ಪ್ರಯೋಗ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಇವು ಮನೆಯಲ್ಲಿ ಕೆಲವೊಂದು ವಸ್ತುಗಳು ಇರ್ತಾವ. ತೇಲ್ತಕ್ಕಂಥ ವಸ್ತುಗಳು, ಮುಳುಗುವಂಥ ವಸ್ತುಗಳು, ಕರಗುವಂಥ ವಸ್ತುಗಳಂತ ಮೂರು ವಸ್ತುಗಳ ಬಗ್ಗೆ ತಿಳ್ಕೊಳ್ಳೋಣ ನಾವೀಗ. ಇಲ್ಲಿ ಈ ಡಬ್ಬಿ ಒಳಗ ಇಲ್ಲಿ ಏನೈತಪ್ಪ ಅಂತಂದ್ರೆ ಸಕ್ಕರೆ ಐತಿ. ಇದು ಸಕ್ಕರೆ ಕರಗ್ತತೋ ತೇಲ್ತತೋ ಮುಳುಗುತ್ತೋ? ಈ ಸಕ್ಕರೆ ಏನ್ ತೇಲ್ತತ ಮುಳುಗುತ್ತ ಕರಗುತ್ತ? ಮುಳುಗುತ್ತ. ಏನ್ ಮಾಡ್ತಿದ್ದು? ಸಕ್ಕರೆ ಕರಗತ್ತ. ನೋಡೋಣ, ಕರಗ್ತತಿಲ್ಲ ನೋಡೋಣ. ಇಲ್ಲೇ ಇಲ್ಲಿ ನನ್ನ ಕೈಯಾಗ ಏನೈತಿದು? ಉಪ್ಪು. ಉಪ್ಪು ಏನಾಗ್ತದ? ಇದು ಕೂಡ ಏನ್ ಮಾಡುತ್ತೆ?
ಕರಗು
ಕರಗುತ್ತದ, ತೇಲುವುದಿಲ್ಲ. ಹಾ, ಇಲ್ಲಿ ನೋಡ್ರಿ, ಇವೇನಿವು? ಆ ಎಲೆಗಳು. ಎಲೆಗಳು ಈ ಎಲೆಗಳು ಮುಳುಗ್ತಾವ ತೇಲ್ತಾವ? ತೇಲ್ತಾವ. ಇದ್ರಾಗ ಹಾಕಿರ್ತೀನಿ. ಇನ್ನ ಇಲ್ಲಿ ನೋಡ್ರಿ, ಇಲ್ಲಿ ಹಳ್ಳಗಳದಾವ. ಇವು ಹಳ್ಳಗಳವ. ಇವು ಮುಳುಗ್ತಾವ ತೇಲ್ತಾವ?
ಮುಣುಗ್ತಾವ್ರಿ.
ಮುಳುಗ್ತಾವ. ನೋಡು, ಈ ಮೂರು ವಸ್ತುಗಳನ್ನ ಇಲ್ಲಿ ಇಟ್ಟಿದ್ದೀನಿ. ಈಗ ಒಬ್ಬೊಬ್ಬರ ಬಂದು ಈಗ ನೋಡ್ರಿ, ಇಲ್ಲಿ ನಾನು ಮೊದಲು ಹಾಕ್ತೀನಿ, ಆ ನಂತರ ನೀವು ಬರ್ಬೇಕು. ಈಗ ಸಕ್ಕರೆ ಹಾಕ್ತೇನೆ ನೋಡ್ರಿ. ಸಕ್ಕರೆ ಹಾಕಿಂದ ಇದು ಕರೆಕ್ಟ್ ಏನ್ ಮಾಡ್ತ ನೋಡ್ರಿ. ಇದು ಏನಿದೆ ಹಾಕಿದ್ದು? ಸಕ್ಕರೆ. ಈಗ ಅದ್ರ ಜೊತೆಗೆ ಏನ್ ಮಾಡ್ತೀನಿ? ಉಪ್ಪನ್ನು ಕೂಡ ಹಾಕ್ತೀನಿ. ಹೌದಾ? ಉಪ್ಪು ಹಾಕಿನಿ. ಇಲ್ಲಿ ನೋಡ್ರಿ, ಯಾವ್ದಾದ್ರು ಕರಗುದದು, ಹಾ ಕರಗುವ ವಸ್ತು. ಇಲ್ಲಿ ನೋಡಿ, ಎಲೆಗಳದಾವೆ. ಎಲೆಗಳನ್ನ ಹಾಕ್ತೀನಿ ನೋಡ್ರಿ. ಈ ಎಲೆಗಳು ಮುಳುಗ್ತಾವ ತೇಲ್ತಾವ? ಈಗ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ತೇಲ್ತಾವ ಮುಳುಗ್ತಾವ ನೋಡ್ರಿ ಸರ್, ತೇಲ್ತಾವ. ಹಾ ಸರಿ, ಈಗ ನೋಡ್ರಿ, ಇವೇನ್ ನೀವು ಏನ್ರಿ ಇವು? ಕಲ್ಲು. ನೋಡ್ರಿ, ಕಲ್ಲು ಹಾಕ್ತ ನೋಡ್ರಿ. ನೋಡ್ರಿ ಎಲ್ಲೋ ಒಂದು ಗೋಲಿ ಗುಂಡು ತೊಂಬರಲ್ಲಿ.
ಮುಣುಗುತ್ತಾವ್ರಿ.
ಒಬ್ರು ಒಬ್ರು. ಹಾ ಸರಿ, ಆ ನಂತರ ಕರಗ್ತದ, ಇನ್ನ ಕರಗಿಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ. ಈಗ ನೋಡಿ, ಬಾಪ ಅಯ್ಯಪ್ಪ ಹಾಕ್ಪ. ಇದನ್ನ ಮುಳುಗುತ್ತೋ ತೇಲುತ್ತಪ್ಪ? ಮುಳುಗುತ್ತ. ಇಲ್ಲ ಇಲ್ಲ ಇಲ್ಲ. ಹಾ ಓಕೆ ಸರಿ. ಈಗ ಒಬ್ಬೊಬ್ರ ಬರ್ಬೇಕು ಶಿವರಾಜ, ಅವಕ್ಕ ಇವೆಲ್ಲ ಬರ್ಬೇಕು.
ಹ್ಞೂ ರೀ.
ಹಾ ಬಡ ಬಡ ಬಂದು ಇಲ್ಲಿ ಒಂದಿಷ್ಟು ಹಾಕ್ರಿ ಅದಕ್ಕೆ. ಒಬ್ಬೊಬ್ಬರು ಬಂದು ಹಾ ಸಕ್ಕರೆ ಹಾಕಲಿ, ಅದ್ರಾಗ ಹಾಕ, ಕರಗುವಂಥ ವಸ್ತುಗಳು. ಹಾ ನಡಿ. ಹಾ ಬಾರಪ್ಪ, ಹಾಕ್ ಹಾಕ್ ಹಾಕ್, ಬಡ ಬಡ ಹಾಕ್ಬೇಕು. ಹ್ಮ್ ಮುಳುಗುದ್ರಾಗ ಹಾಕ್ಪ, ತೋ ಮುಳುಗುದ್ರಾಗ ಒಂದ್ ಹಾಕ್. ಹ್ಮ್ ಮುಳುಗುವ ವಸ್ತು ಮುಳುಗಿತಿಲ್ಲ. ಹಾ ಇನ್ನು ತೇಲುವ ವಸ್ತು. ಹಾ, ಈಚೆ ಕಡೆ ಒಬ್ರು ಯಾರ ಬಂದ್ಬಿಡ್ರಿ. ಇಲ್ಲಿ ಮೂರು ವಸ್ತುಗಳಿಟ್ಟೀನಿ, ಯಾವ ಮುಳುಗ್ತಾವ, ಯಾವ ತೇಲ್ತಾವ, ಯಾವ ಕರಗ್ತಾವ. ಬಾ ಬಾ. ಹ್ಮ್ ಹಾಕ್. ಅಲ್ಲಿ ಮೂರು ಇಟ್ಟಿ ನೋಡ, ಹಾಕ. ಸರಿ, ಏನು ಮಾಡ್ತದದು? ತೇಲುತ್ತ. ಏನದು ಹಾಕಿದ್ದು?
ಎಲೆ.
ಹ್ಞೂ, ಇವೇನಮ್ಮ?
ಕಲ್ಲು.
ಹ್ಞೂ, ಕಲ್ಲು ಮುಳುಗುತ್ತಾ ತೇಲುತ್ತಾ? ಹ್ಞೂ, ಹಾಕ ನೋಡು, ಮುಳುಗುತ್ತಾ ಏನು ತೇಲ್ತ ನೋಡು.
ಎ ಸರ್ಕ
ಇದು ಮುಳುಗುವ ವಸ್ತು.
ಕೊಡು.
ಹ್ಞೂ, ಇದೊಂದು ಹಾಕು. ಹ್ಞೂ ಸರಿ, ಏನಾಯ್ತದು?
ಕರಗುತ್ತ.
ಸಕ್ಕರೆ ಉಪ್ಪು ಏನಾಗ್ತಾವ ಇವು? ಕರಗ್ತಾವ. ಹ್ಞೂ, ಇನ್ನೊಬ್ರು ಯಾರು ಈ ದಿಕ್ಕಿಗೆ ಬರೀಪ. ಹ್ಞೂ, ಹಾಕು.
ಏ ಅಶ್ವಿನಿ ಸರ್ಕ ಕೊಡು.
ಹ್ಞೂ, ಏನವು?
ಎಲೆ.
ತೇಲುವ ವಸ್ತು. ಹ್ಞೂ ಹ್ಞೂ ನೆಕ್ಸ್ಟ್ ಬರ್ರಿ, ಯಾರೊಬ್ರು ಈ ಕಡೆ ಬರ್ರಿ. ಹ್ಞೂ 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 ಬರ್ರಿ, ಮುಳುಗುದೊಂದು ಹಾಕ್ಬರ್ರಿ.
ಯವ್ವ ಅಶ್ವಿನವ್ವ.
ನೀನು ನಡಿ. ಹ್ಞೂ, ಏನಾಯ್ತಮ್ಮದು? ಮುಳುಗುತ್ತೆ. ಹಾಂ, ನೀನೊಬ್ಬಕ್ಕೆ ಹೋಗಿ ಆರಾಧ್ಯನ ಬಾ ಹೋಗಂತ. ಹ್ಞೂ, ಕೊಡಲ್ಲ, ಆರಾಧ್ಯನ ಕೊಡುವಂತ ಕೊಡು. ಹ್ಞೂ, ಬಾ ಆರಾಧ್ಯ ಹಾಕ್ ಬಾ.
ಆರಾಧ್ಯ.
ಹ್ಞೂ, ಕರಗು ಏನವು? ಹ್ಞೂ, ಅರ್ಥ ಆಯ್ತ್ರಿ ಇದು? ಇಲ್ಲಿ ಸಕ್ಕರೆ ಉಪ್ಪು ಏನ್ ಮಾಡ್ತೈತಿ?
ಕರಗ್ತೈತಿ, ಉಪ್ಪು ಕರಗ್ತೈತಿ, ಕಲ್ಲು ಮುಳುಗ್ತೈತಿ, ಎಲೆ ತೇಲುತ್ತೈತಿ.
ಹ್ಮ್ ಹ್ಮ್ ಅರ್ಥ ಆಯ್ತ್ರಿ? ನೀವು ಹೋಗಿ ಮನ್ಯಾಗ ಮೂರು ಡಬ್ಬಿ ಇಡ್ರಿ. ಆ ಕರಗುವ ನೀ ಒಂದ್ ಒಂದ್ ಬಂದ್ ಮೇಡಮ್.